ಜೀವಜಲ ಅತ್ಯಮೂಲ್ಯವಾದಿದ್ದು, ನೀರನ್ನ ಮಿತವಾಗಿ ಮತ್ತು ತುಪ್ಪದಂತೆ ಬಳಸಿಕೊಳ್ಳುವಂತೆ ಶಾಸಕ ಬಿ ದೇವೇಂದ್ರಪ್ಪ ಜಗಳೂರು ಕ್ಷೇತ್ರದ ತುಪ್ಪದಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಸುಸ್ಥಿರ ನೀರು ಸರಬರಾಜು ಯೋಜನೆ ಸಾಂಸ್ಥಿಕರಣ ಬಲವರ್ಧನೆಗಾಗಿ ಕುಡಿಯುವ ನೀರು 24x7 ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ನಳವನ್ನು ಚಾಲನೆ ಮಾಡುವ ಮೂಲಕ ವೇದಿಕೆ ಸಮಾರಂಭದಲ್ಲಿ ಕರೆ ನೀಡಿದರು. ಜಲಜೀವನ್ ಮಿಷನ್ ಯೋಜನೆಯಡಿ ಜಗಳೂರು ತಾಲೂಕಿನ 10 ಗ್ರಾಮಗಳಿಗೆ ಈ ಯೋಜನೆ ವಿಸ್ತರಣೆಯಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಧಮ್ಮ ಕುಬೇರಪ್ಪ, ಉಪಾಧ್ಯಕ್ಷರಾದ ಲಲಿತಮ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ರೇಣುಕಮ್ಮ ಶಂಭುಲಿಂಗಪ್ಪ ಹಾಗೂ ನೀರು ನೈರ್ಮಲ್ಯ ಇಲಾಖೆ ಅಧಿಕಾರಿ ಸಾದಿಕುಲ್ಲಾ, ಜಿಲ್ಲಾ ಪಂಚಾಯತ್ ಎಇಒ ಶಿವಕುಮಾರ್, ಜೆಜೆಎಂ ಸಮನ್ವಯಾಧಿಕಾರಿ ನಂದನ್, ತಾಲೂಕ್ ಪಂಚಾಯತ್ ಇಒ ಕೆಂಚಪ್ಪ, ತಾಲೂಕ್ ಪಂಚಾಯತ್ ಎನ್ಆರ್ಇಜಿ ಎಡಿ ಮರುಳಸಿದ್ದಪ್ಪ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಗ್ರಾಮೀಣ ಕುಡಿಯುವ ನೀರಿನ ಯೋಜನೆ 24x7, ದಿನದ 24 ಗಂಟೆ ನೀರು ಸರಬರಾಜು ಯೋಜನೆ. ಈ ಒಂದು ಯೋಜನೆ ಸೇವೆಯನ್ನ ಕರ್ನಾಟಕ ರಾಜ್ಯದಲ್ಲಿ 33 ಹಳ್ಳಿಗಳಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ 14 ಗ್ರಾಮಗಳಲ್ಲಿ, ನನ್ನ ಕ್ಷೇತ್ರದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ತುಪ್ಪದಹಳ್ಳಿ ಮೊದಲೇ ಗ್ರಾಮವಾಗಿ ಈ ಯೋಜನೆಗೆ ಸೇರ್ಪಡೆಯಾಗಿದೆ. ಇಂತಹ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಸಗೋಡಿನ ಅಧ್ಯಕ್ಷರು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ರಾಧಮ್ಮ ಕುಬೇರಪ್ಪನವರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರುಗಳೇ, ವೇದಿಕೆಯಲ್ಲಿರ್ತಕ್ಕಂಥ ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ ಕೆಂಚಪ್ಪನವರೇ, ವೇದಿಕೆಯಲ್ಲಿರ್ತಕ್ಕಂಥ ಇನ್ನು ಬೇರೆ ಬೇರೆ ಇಲಾಖೆಯ ಮುಖ್ಯಸ್ಥರೇ, ವೇದಿಕೆ ಮೇಲಿರ್ತಕ್ಕಂಥ ಗ್ರಾಮದ ಮುಖಂಡರೇ, ಈ ಒಂದು ಕಾರ್ಯಕ್ರಮ ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಮತ್ತು ನಂದಕುಮಾರ್ ಅವರೇ, ಎಲ್ಲ ಮಾಧ್ಯಮ ಮಿತ್ರರೇ, ಬೇರೆ ಬೇರೆ ಇಲಾಖೆಯ ಸಿಬ್ಬಂದಿ ವರ್ಗದವರೇ, ಪುಟಾಣಿ ಶಾಲಾ ಮಕ್ಕಳೇ, ಗ್ರಾಮಸ್ಥರೇ, ಈ ದಿನ ಒಂದು ಒಳ್ಳೆ ಕಾರ್ಯಕ್ರಮ ಈ ಗ್ರಾಮದಲ್ಲಿ ನಡೀತಾ ಇದೆ. ನಾನು ಸಹ ಮೊದಲ ಬಾರಿಗೆ ನನ್ನೇನಾದ್ರೂ ಕೇಳಿದ್ರೆ ನಾನು ಹೇಳ್ತಾ ಇದ್ದು ತುಪ್ಪದಳ್ಳಿಯನ್ನೇ. ಯಾಕಂತ ಹೇಳಿದ್ರೆ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ. ಕಾರಣ, ತುಂಗಭದ್ರ ನೀರು ದೀಟೂರಿನಿಂದ ಮೊದಲು ಬಂದಿದ್ದು ಚಟ್ನಳ್ಳಿ ಬೆಟ್ಟದಿಂದ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ಬಂದು ಮೊದಲು ತಲುಪಿದ್ದು ನಮ್ಮ ತುಪ್ಪದಳ್ಳಿ ಕೆರೆಗೆ. ಹಾಗಾಗಿ ಈ ಯೋಜನೆಯೂ ಸಹ ಇಲ್ಲಿಂದೇ ಆಗಿರೋದು ಬಹಳ ಸಂತೋಷ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸಿರಿಗೆರೆ ಜಗತ್ತುಗಳ ಪಾದಗಳಿಗೆ ನಾನು ನಮಸ್ಕಾರವನ್ನು ಮಾಡಕ್ಕೆ ಬಯಸ್ತಾ ಇದ್ದೀನಿ. ಇತ್ತೀಚಿನ ದಿನದಲ್ಲಿ ಜಗಳೂರಿಗೆ ಒಂದು ಸಂದರ್ಭದಲ್ಲಿ ಹೆಣ್ಣನ್ನು ಕೊಡೋದಕ್ಕೆ ಹಿಂಜರಿತಾ ಇದ್ರು. ಯಾಕಂತ ಹೇಳಿದ್ರೆ ನೀರಿಲ್ಲದ ತಾಲೂಕು, ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದಿರ್ತಕ್ಕಂಥ ಅದು ವಿಧಾನಸಭಾ ಕ್ಷೇತ್ರ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾದ ಸವಲತ್ತಿಲ್ಲ, ಮೊದಲನೇದಾಗಿ ನೀರಿನ ವ್ಯವಸ್ಥೆನೂ ಇಲ್ಲ. ಆ ಕಾರಣಕ್ಕೋಸ್ಕರ ಒಬ್ಬ ಅಧಿಕಾರಿಯಾಗಿ ವರ್ಗಾವಣೆಯನ್ನು ಬಯಸಿದ್ರೆ ಜಗಳೂರು ಬಿಟ್ಟನ್ನು ತಗೊಳ್ತಾ ಇದ್ರು, ಹೆಣ್ ಕೊಡದೊಂದ್ ಕಡೆಗೆ ಹೋಗ್ಲಿ. ಇಂತಹ ಕಾಲಘಟ್ಟದಲ್ಲಿ ನಮ್ಮ ಪರಮ ಪೂಜ್ಯರು 2018ರಲ್ಲಿ ಜಗಳೂರಿನಲ್ಲಿ ನಡೆದಂತ ತರಳುಬಾಳು ಹುಣ್ಣಿಮೆಯಲ್ಲಿ 13ರಿಂದ 18ರವರೆಗೆ ಜನರ ಆಶೀರ್ವಾದವನ್ನು ಪಡೆದು ಕರ್ನಾಟಕ ರಾಜ್ಯದ ಆಡಳಿತ ಚುಕ್ಕಾಣಿಯನ್ನು ಹಿಡಿದಂತ ಕಾಂಗ್ರೆಸ್ ಪಕ್ಷ, ಅವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮೊದಲನೇದಾಗಿ ಇದು ಏತ ನೀರಾವರಿಗೆ ಹಣವನ್ನ ಮೀಸಲಿಟ್ಟು ಮೊನ್ನೆ ಕಳೆದ ವರ್ಷ ಇಡೀ ಜಗಳೂರು ಕೆರೆಗಳನ್ನು ತುಂಬಿಸಂತ ಒಂದು ಯೋಜನೆ ಯಾವಾಗ ಮಾಡಿದ್ರೋ, ಇವತ್ತು ಮಲೆನಾಡಿನ ಒಂದು ಶಿವಮೊಗ್ಗ ಜಿಲ್ಲೆ ಚನ್ನಗಿರಿ ತಾಲೂಕನ್ನ ಮೀರಿಸುವ ಮಟ್ಟಕ್ಕೆ ಇಲ್ಲಿ ಅಡಿಕೆಗಳನ್ನ ನಾಟಿ ಮಾಡೋದ್ರ ಮುಖಾಂತರ.
ಇ ಅವ್ರದ್ದು ಮತ್ತು PDO ಅವರಿಗೆಲ್ಲ ಇದ್ರ ಬಗ್ಗೆ ಎಲ್ಲ ಮನವೊಲಿಸಿ ಇವತ್ತು ನಾವು 24/7 ಅಂತ ಘೋಷಣೆ ಮಾಡಿದ್ವಿ. ಇದರಿಂದ ಲಾಭ ಏನಂದ್ರೆ, 24/7 ಡಿಕ್ಲೇರ್ ಮಾಡಿದ್ಮೇಲೆ ವರ್ಲ್ಡ್ ಬ್ಯಾಂಕ್ ಇಂದ ಒಂದು ಏಡ್ಗಳು ಕೊಡ್ತಾರೆ ಸಪೋರ್ಟಿಗೆ ಆಗಿದ್ದಕ್ಕೆ. ಇವೆಲ್ಲ ಈಗ ಮೊಬೈಲಲ್ಲೇ ಒಂದು ಆ್ಯಪ್ ಹಾಕೊಂಡು ಮೋಟರ್ಗಳು ಆನ್ ಆಫ್ ಮಾಡ್ಕೊಳ್ಳೋಕೆ ನೀರು ಗಂಟೆಯವರಿಗೆ ಸವಲತ್ತು ಮಾಡ್ಕೊಡ್ತಾರೆ. ಆಮೇಲೆ ಈ ಒಂದು ಗ್ರಾಮಕ್ಕೆ ಸಪರೇಟ್ ಒಂದು ನೀರು ಗಂಟಿ ಇರ್ಬೇಕಂತ ಹೇಳಿ ಅದಕ್ಕೂ ಗೈಡೆನ್ಸ್ ಇದೆ 24/7 ಡಿಕ್ಲೇರ್ ಮಾಡಿದ್ಮೇಲೆ. ಆಮೇಲೆ ಕ್ಲೋರಿನೇಷನ್ ಪ್ಲಾಂಟ್ ಅಂತ ಬರುತ್ತೆ, ಒಂದು ನೀರು ಶುದ್ಧೀಕರಿಸೋದು ಸದ್ಯಕ್ಕೆ, ಅದನ್ನ ಕೂಡ ಅದಕ್ಕೆ ಇನ್ಸ್ಟಾಲ್ ಮಾಡೋದು ಮಾಡ್ಬೇಕಂತ ಹೇಳಿ ಅದಕ್ಕೆಲ್ಲ ವರ್ಲ್ಡ್ ಬ್ಯಾಂಕ್ ಏನಿಂದ ಮತ್ತು ಜಿಲ್ಲಾ ಪಂಚಾಯತ್ ಸಪೋರ್ಟ್ ಇಂದ ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಅದು ಸಂಜೆ ಗ್ರಾಮ ಕೊಡಿಸ್ಕೊಡ್ತೀವಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಯಾವುದೇ ಸಣ್ಣ ಪುಟ್ಟ ರಿಪೇರಿಗಳು ಆದ್ರೂ ಕೂಡ ಅದಕ್ಕೆ ಎಲೆಕ್ಟ್ರೋಫ್ಯೂಷನ್ ಮಿಷಿನ್ ಅಂತ ಬರುತ್ತೆ. HDP pipe repair ಮಾಡಕ್ಕೆ ಸಾದಾ ಇದರಿಂದ ಯಾರಿಗೂ ಮಾಡಕ್ ಬರಲ್ಲ. ಅದರದ್ದು ಒಂದು ಎಲೆಕ್ಟ್ರೋಫ್ಯೂಷನ್ ಮಿಷಿನ್ ಅಂತ ಇದೆ. ಅದನ್ನ ಕೂಡ ಈಗ ಮೊನ್ನೆ ಜಿಲ್ಲಾ ಪಂಚಾಯತ್ ಇಂದ ಅದು ಆರ್ಡರ್ ಮಾಡಿದ್ದಾರೆ. ಅದನ್ನ ಇಷ್ಟರಲ್ಲೇ ಸರಬರಾಜು ಮಾಡ್ತಾರೆ. ಅದನ್ನ ಕೂಡ ಈ ಯಾವ್ಯಾವ ಗ್ರಾಮಗಳು 24/7 ಅಂತ ಡಿಕ್ಲೇರ್ ಮಾಡಿದ್ವಿ, ಅದನ್ನ ಒದಗಿಸಿ ಯಾವುದೇ ರಿಪೇರಿಗಳು ಸಣ್ಣ ಪುಟ್ಟ ಮೇಂಟೆನೆನ್ಸ್ ಬಂದ್ರು ಕೂಡ ಅವ್ರದೇ ಹಂತದಲ್ಲಿ ಮಾಡ್ಕೊಳ್ಳೋಕೆ ಅನುಕೂಲ ಮಾಡ್ಕೊಡ್ತಿದ್ವಿ. ಇದರ ಜೊತೆಗೆ ನಮಗೆ ಇನ್ನೂ 10 ಗ್ರಾಮಗಳು ಡಿಕ್ಲೇರ್ ಮಾಡ್ಬೇಕಂತ ಜಿಲ್ಲಾ ಪಂಚಾಯತ್ ಇಂದ ಇದು ಮಾಡಿದ್ದಾರೆ ಆಗಸ್ಟ್ 15ರೊಳಗೆ. ಅದಕ್ಕೆ ಗ್ರಾಮಗಳನ್ನು ಕೂಡ ಈಗ ನಾವೆಲ್ಲ ರೆಡಿ ಮಾಡಿದ್ವಿ. ಇನ್ನೂ ಒಂದು 9 ಗ್ರಾಮಗಳು ರೆಡಿ ಮಾಡಿದ್ವಿ. ಅವೆಲ್ಲ ಡೇಟ್ಗಳು ನಿಗದಿ ಆಗಿದ ತಕ್ಷಣ ಶಾಸಕರ ಗಮನ ತಂದು ಅವರ ಅಧ್ಯಕ್ಷತೆಯಲ್ಲಿ ಮುಂದಿನ ದಿನಗಳಲ್ಲಿ ಆಗಸ್ಟ್ 15ರೊಳಗೆ ಉಳಿದ 9 ಗ್ರಾಮಗಳನ್ನು 24/7 ಅಂತ ಡಿಕ್ಲೇರ್ ಮಾಡ್ತೀವಿ. ಈ 24/7 ಡಿಕ್ಲೇರ್ ಮಾಡಿದ್ರೆ ಅದರ ಅನುಕೂಲ ಏನಂದ್ರೆ 24 ಅವರ್ಸ್ ನೀರಿದ್ದಂಗೆ ನಿಮಗೆ. 24 ಅವರ್ಸ್ ಯಾವಾಗಲೂ ನಿಮ್ಮ ಮನೆ ಮುಂದೆ ನಲ್ಲಿ ಇರುತ್ತೆ, ನೀರು ಬರುತ್ತೆ. ಅವೆಲ್ಲ ವ್ಯವಸ್ಥೆ ಮಾಡಿ ಡಿಕ್ಲೇರ್ ಮಾಡಿರ್ತೀವಿ. ಈಗ ಅದರಾಗೆ ಇನ್ನೂ 9 ಗ್ರಾಮಗಳು ಮುಂದಿನ ದಿನಗಳಲ್ಲಿ ಶಾಸಕರವರಿಗೆ ಗಮನ ತಂದು ಅವ್ರು ಯಾವ್ಯಾವ ಗ್ರಾಮಗಳು ಫೈನಲ್ ಆಗಿದೆಯೋ ಆ ಗ್ರಾಮಗಳು ಹಂತ ಹಂತವಾಗಿ ಆಗಸ್ಟ್ 15 ಒಳಗೆ ಮುಗಿಸ್ತೀವಿ ಅಂತ ಹೇಳಿ ಈ
ಇವತ್ತು ಏನ್ ಈ ಕಾರ್ಯಕ್ರಮ 24x7 ಅಂದ್ರೆ 24 ತಾಸು ನೀರು. ನಾವೆಲ್ಲ ಟಿವಿ ನೋಡಿದ್ವಿ, ಈಗ 24x7 ಕಾರ್ಯಕ್ರಮ ಬರ್ತಂತ ನೋಡಿದ್ವಿ. ಅಂದ್ರೆ ಈಗ ನಮ್ಮ ಮುಂದೆ ಆಗ್ತಾ ಇದೆ. ಅಂದ್ರೆ ದಿನಕ್ಕೆ 24 ತಾಸು ನಿಮ್ ಮನೆ ಮುಂದೆ ನೀರು ಬರ್ತಾ ಇದೆ. ಅಂದ್ರೆ ನೀವೇನು ಮೊದಲೆಲ್ಲ ದಿನಗಟ್ಟಲೆ ನೀರು ಕಾಯ್ತಿದ್ರಿ, ಆ ಸಮಸ್ಯೆ ಇಲ್ಲ. ಈಗ ನೀವು ಯಾವ ಟೈಮ್ ಬೇಕಾದ್ರೂ ನಿಮಗೆ ಬಿಡುವ ಟೈಮಲ್ಲಿ, ಈಗ ನೀರು ಕಾಯಿಗೆ ಅರ್ಧ ದಿನ ಕೆಲಸ ಬಿಟ್ಟು, ನಾವೆಲ್ಲ ರೈತ ಕೊಟ್ಟರೆ ಕೆಲಸ ಅರ್ಧ ದಿನ ಗಟ್ಟಲೆ ಕೆಲಸ ಬಿಟ್ಟು ನೀರು ಕಾಯೋದು, ಅವನು 10 ಗಂಟೆ ಬರ್ತದ, ಕರೆಂಟ್ ಇಲ್ಲ 12 ಗಂಟೆ ಆಗೋದು, ಇಲ್ಲ ಮುಂಜಾನೆ ಬರ್ತಾನೆ ಇರೋದು ನೀರು. ಈಗ ಆ ಥರ ಅಲ್ಲ, ದಿನದಲ್ಲಿ ನಿಮಗೆ ಯಾವ ನೀರು ನಿಮಗೆ ಸಮಯ ಯಾವಾಗ ಅನುವಾಗುತ್ತೋ ಅವಾಗ ನೀರು ನೀವು ಮನೆ ಮುಂದೆ ತಗೋಬಹುದು.
ಮನುಷ್ಯನ ಶರೀರವು 70% ನೀರಿನಿಂದ ಕೂಡಿದೆ. ಎಲ್ಲಾದ್ರೂ ಮೊದಲ ಗಾಯ ಆಗಿದ್ರೆ ಫಸ್ಟ್ ನೀರು ಬರುತ್ತೆ, ಆಮೇಲೆ ರಕ್ತ ಬರುತ್ತೆ ಮನುಷ್ಯನಿಗೆ. ಮನುಷ್ಯನಿಗೆ ನೀರೇ ಆರೋಗ್ಯ. ಆಹಾರ ಬೇಯಿಸಿ ತಿನ್ನುವುದರಿಂದ ರೋಗ ಬರುವುದಿಲ್ಲ. ಎಲ್ಲಾ ರೋಗಗಳಿಗೆ ಮೂಲ ಕಾರಣ ಅಂದ್ರೆ ನೀರು. ಆ ನೀರನ್ನು ನಾವು ಕ್ಲೋರಿನೇಷನ್ ಮಾಡಿಬಿಟ್ಟು ಪ್ರತಿ ದಿವಸ ಒಬ್ಬ ವ್ಯಕ್ತಿಗೆ 55 ಲೀಟರ್ ನೀರು, ಶುದ್ಧವಾದ ನೀರು ಕೊಡ್ತಿದ್ದೀವಿ. ಈ ಮುಂಚೆ PVC pipe ಇರೋದ್ರಿಂದ ಅದರ ಲೈಫ್ ಕಡಿಮೆ ಇರೋದ್ರಿಂದ ಪ್ರತಿ ವಾರದಲ್ಲಿ ಒಂದ್ಸಲ ಪೈಪ್ ಹೊಡೆದ್ಬಿಟ್ಟು ಕಲುಷಿತ ನೀರು ಒಳಗೆ ಹೋಗ್ಬಿಟ್ಟು ಅದರಲ್ಲಿ ಹಲವಾರು ರೋಗ ರುಜಿನಗಳು ಜನರಿಗೆ ಆಗ್ತಾಯಿದ್ವು. ಸೊ ಆ ಉದ್ದೇಶದಿಂದ ಕೇಂದ್ರ ಸರ್ಕಾರ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಸಹಯೋಗದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅನುಷ್ಠಾನಕ್ಕೆ ಬಂತು. ಇದರಲ್ಲಿ HDPE pipe, ಕರಿ ಪೈಪ್ಗಳು, ಅದರ ಬಾಳಿಕೆ 40 ವರ್ಷ ಇದೆ. ಯಾವುದೇ ಕಾರಣಕ್ಕೆ ಡ್ಯಾಮೇಜ್ ಆಗಲ್ಲ, ಇದಕ್ಕೆ ಯಾವುದೇ ಲೀಕೇಜ್ ಇರೋದಿಲ್ಲ. ಇದು PVC ಪೈಪ್ನಲ್ಲಿ ನೀರು ಸಂಗ್ರಹಿಸಿ ಕುಡಿಯೋದ್ರಿಂದ ಕ್ಯಾನ್ಸರ್ ಕಾರಕ ಅಂಶಗಳು ಕಾರಣ ಆಗ್ತದೆ. ಸೊ ಹಾಗಾಗಿ ಈ HDP pipe ಆರೋಗ್ಯಕ್ಕೆ ಒಳ್ಳೆಯದು, ನೀರು ಸಂಗ್ರಹವಾಗಿರುವುದರಿಂದ ಅದರಲ್ಲಿ ಯಾವುದೇ ಕಲುಷಿತ ಆಗುವುದಿಲ್ಲ. ಸೊ ಹೀಗಾಗಿ ನಾವು ಈ ಗ್ರಾಮದಲ್ಲಿ ಸಂಪೂರ್ಣವಾಗಿ.